ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ರ ಫೈನಲ್ ಬಗ್ಗೆ. ಏನಾಗಿದೆ ಈ ಟ್ವಿಸ್ಟ್ ಅಂತ ನೀವು ಕೇಳ್ತೀರಾ? Bigg Boss Kannada twelve season September ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಕಿಚ್ಚ ಸುದೀಪ್ ಸರ್ ಹೋಸ್ಟ್ ಮಾಡ್ತಿದ್ದಾರೆ. ಈ ಸೀಸನ್ ಸೂಪರ್ ಡ್ರಾಮಾ, ಟ್ವಿಸ್ಟ್ಗಳಿಂದ ತುಂಬಿದೆ. ಆದರೆ ಫೈನಲ್ ಬಗ್ಗೆ ದೊಡ್ಡ ಸರ್ಪ್ರೈಸ್ ಬಂದಿದೆ. ಸಾಮಾನ್ಯವಾಗಿ ಬಿಗ್ ಬಾಸ್ ಫೈನಲ್ ಎರಡು ದಿನಗಳಾಗ್ತದೆ. ಒಂದು ದಿನ ಟಾಪ್ ಕಂಟೆಸ್ಟೆಂಟ್ಸ್ ಪರ್ಫಾರ್ಮೆನ್ಸ್, ಎಲಿಮಿನೇಷನ್, ಎರಡನೇ ದಿನ ಗ್ರ್ಯಾಂಡ್ ಫೈನಲ್, ವಿನ್ನರ್ ಅನೌನ್ಸ್ಮೆಂಟ್. ಆದರೆ ಈ ಸಾರಿ ಫೈನಲ್ ಒಂದೇ ದಿನಕ್ಕೆ ಶಿಫ್ಟ್ ಆಗಿದೆ. ಯಾಕೆ ಅಂತೀರಾ? ಕಾರಣ ಸ್ಪಷ್ಟವಾಗಿ ಕಿಚ್ಚ ಸುದೀಪ್ ಸರ್ರ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್, ಅಂದರೆ ಸಿಸಿಎಲ್ ಮ್ಯಾಚ್ಗಳು. ಸಿಸಿಎಲ್ ಸೀಸನ್ ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗ್ತಿದೆ. ಸುದೀಪ್ ಸರ್ ನಡೆಸೋ Karnataka Bulldozers team opening match ಜನವರಿ ಹದಿನಾರರಂದು ಪಂಜಾಬ್ they share ವಿರುದ್ಧ ಆಡ್ತದೆ. ಅದಾದ ಮೇಲೆ ವೀಕೆಂಡ್ನಲ್ಲಿ ಇನ್ನೊಂದು ಮ್ಯಾಚ್ ಇರಬಹುದು. ಇದರಿಂದಾಗಿ ಸುದೀಪ್ ಸರ್ಗೆ ಫೈನಲ್ ಶೂಟಿಂಗ್ಗೆ ಟೈಮ್ ಸಿಗೋದು ಕಷ್ಟವಾಗಿದೆ. ಶನಿವಾರ ಅಥವಾ ಭಾನುವಾರ ಜನವರಿ ಹದಿನೆಂಟು ಫೈನಲ್ ಇರಬಹುದು ಅಂತ ಊಹಿಸಲಾಗ್ತಿದೆ. ಬಹುಶಃ ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರರಂದು ಒಂದೇ ದಿನದಲ್ಲಿ ಎಲ್ಲಾ ಫೈನಲ್ ಇವೆಂಟ್ಗಳು ನಡೆಯಲಿವೆ. ಭಾನುವಾರ ಆರು ಗಂಟೆಗೆ ಕಲರ್ಸ್ ಕನ್ನಡ ಮತ್ತು ಜಿಯೋ ಹಾಟ್ಸ್ಟಾರ್ನಲ್ಲಿ ಲೈವ್ ಸ್ಟ್ರೀಮಿಂಗ್ ಆಗ್ತದೆ. ಫ್ಯಾನ್ಸ್ ಏನಂತಾರೆ ಅಂದ್ರೆ, ಸಿಸಿಎಲ್ ಮ್ಯಾಚ್ ಶುಕ್ರವಾರ ಇದ್ದಕ್ಕೆ ಸ್ಯಾಟರ್ಡೆ ಶೂಟ್ ಸ್ಟಾರ್ಟ್ ಮಾಡೋಕಾಗಲ್ಲ, ಅದಕ್ಕೆ ಒಂದೇ ದಿನ ಫೈನಲ್ ಅಂತ ಟ್ವಿಟರ್ನಲ್ಲಿ ಚರ್ಚೆ ಆಗ್ತಿದೆ. ಸುದೀಪ್ ಸರ್ ಎರಡೂ ಸೈಡ್ ಕಮಿಟ್ಮೆಂಟ್ಗಳನ್ನು ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಫೈನಲ್ ಮುಗಿದ ಕೂಡಲೇ ಸಿಸಿಎಲ್ಗೆ ಜಾಯ್ನ್ ಆಗ್ತಾರೆ. ಈ ಸೀಸನ್ನಲ್ಲಿ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಸ್ ಇದ್ದಾರೆ. ಯಾರು ವಿನ್ನರ್ ಆಗ್ತಾರೋ? ಡ್ರಾಮಾ, ಎಮೋಷನ್, ಸರ್ಪ್ರೈಸ್ ಗೆಸ್ಟ್ಗಳು ಎಲ್ಲ ಒಂದೇ ದಿನದಲ್ಲಿ ಪ್ಯಾಕ್ ಆಗಿ ಬರ್ತದೆ. ನೀವು ಯಾರಿಗೆ ವೋಟ್ ಮಾಡ್ತಿದ್ದೀರಿ? ಕಮೆಂಟ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಫೈನಲ್ ಲೈವ್ ಅಪ್ಡೇಟ್ಗಳಿಗಾಗಿ.